ಪ್ರಿಯ ವೀಕ್ಷಕರೇ, kali ಮತ್ತು kalki YouTube channel ವತಿಯಿಂದ ನಮಸ್ಕಾರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಕ್ಷಕರೇ, ರಾಮನ ಮೇಲಿನ ಕೋಪದಿಂದಾಗಿ ಸೀತೆಯನ್ನು ಅಪಹರಿಸಲು ರಾವಣನು ಮುಂದಾದನು. ಆದರೆ ರಾಮನ ನೆರಳಿನಂತೆ ಸೀತೆ ಸದಾ ಇದ್ದಳು. ಸೀತೆಯಿಂದ ರಾಮ ದೂರವಾದಾಗ ಅವಳನ್ನು ಅಪಹರಿಸುವುದು ಕಷ್ಟ ಎಂಬುದು ರಾವಣನಿಗೆ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿಯೇ ಮಾರೀಚನನ್ನು ಬಳಸಿ ಸೀತೆಯನ್ನು ಅಪಹರಿಸಲು ರಾವಣ ಮುಂದಾದ. ಚಿನ್ನದ ಜಿಂಕೆಯ ರೂಪವನ್ನು ಧರಿಸಿ ರಾಮನ ಕುಟೀರದ ಬಳಿ ಸುಳಿದಾಡುವಂತೆ ರಾವಣನು ಮಾರೀಚನಿಗೆ ಸೂಚಿಸಿದ. ರಾಮನ ಶಕ್ತಿಯನ್ನು ಅರಿತಿದ್ದ ಮಾರೀಚನು ರಾವಣನನ್ನು ಉದ್ದೇಶಿಸಿ, ನಿನ್ನ ಆಲೋಚನೆಯನ್ನು ಕೈಬಿಡು, ಇದರಿಂದ ನಮ್ಮಿಬ್ಬರಿಗೂ ಕೇಡು ತಪ್ಪದು, ಲಂಕೆಗೂ ಅವಸಾನವಾಗಬಹುದು ಎಂದು ಎಚ್ಚರಿಕೆ ನೀಡಿದ. ಆಗ ರಾವಣನು ಮಾರೀಚನಿಗೆ, ಹೇಳಿದ ಕೆಲಸವನ್ನು ಮಾಡದೆ ಹೋದರೆ ನಿನ್ನನ್ನು ಈಗಲೇ ಕೊಂದು ಬಿಡುವೆ ಎಂದು ರಾವಣನು ಅಬ್ಬರಿಸಿದ. ಆಗ ಮಾರೀಚನು, ಈ ದುಷ್ಟನ ಕೈಯಿಂದ ಸಾಯುವ ಬದಲು ರಾಮನ ಬಾಣಕ್ಕೆ ತುತ್ತಾಗುವುದೇ ಒಳ್ಳೆಯದೆಂದು ಮಾರೀಚನಿಗೆ ಅನ್ನಿಸಿತು. ಆಗ ಮಾರೀಚನು ರಾವಣನ ಆಜ್ಞೆಯಂತೆ ರಾಮನ ಕುಟೀರದ ಬಳಿ ಚಿನ್ನದ ಜಿಂಕೆ ರೂಪ ಧರಿಸಿ ಮಾರೀಚ ಸುಳಿದಾಡಿದ. ಆ ಜಿಂಕೆಯನ್ನು ಕಂಡ ಸೀತೆಯು, ಆ ಮಾರೀಚ ರೂಪದಲ್ಲಿದ್ದ ಜಿಂಕೆಯನ್ನು ಕಂಡ ಸೀತೆಗೆ ಸಂಭ್ರಮ. ಅಂತಹ ಅಸಾಮಾನ್ಯ ತಳಿಯ ಜಿಂಕೆಯನ್ನು ನೋಡಿದ ಅವಳಿಗೆ ಬೆರಗು. ಆ ಜಿಂಕೆಯನ್ನು ಕುಟೀರದಲ್ಲಿ ಇಟ್ಟುಕೊಂಡು ಪ್ರತಿದಿನವೂ ಅದರ ಜೊತೆ ಆಟವಾಡಲು ಬಯಸುತ್ತಾಳೆ. ಜಿಂಕೆಯನ್ನು ತಂದುಕೊಡುವಂತೆ ಸೀತೆಯು ರಾಮನನ್ನು ಕೋರುತ್ತಾಳೆ. ತನಗಾಗಿ ಏನು ಕೇಳದ ಪತ್ನಿಯ ಈ ಸ್ವರ್ಣ ಜಿಂಕೆಯ ಬಯಕೆಯನ್ನು ಈಡೇರಿಸಲು ಆಗ ರಾಮನು ಮುಂದಾಗುತ್ತಾನೆ. ಈ ಹಂತದಲ್ಲಿ ಮಾರೀಚನ ರೂಪದಲ್ಲಿದ್ದ ಜಿಂಕೆಯನ್ನು ಕಂಡು ರಾಮನನ್ನು ಲಕ್ಷ್ಮಣನನ್ನು ತಡೆಯುತ್ತಾನೆ. ಲಕ್ಷ್ಮಣನು ರಾಮನಿಗೆ, ಅಗ್ರಜ, ನನ್ನ ಮಾತು ಕೇಳು. ನನ್ನ ಜೀವನದಲ್ಲಿ ಪ್ರಪಂಚದ ಯಾವುದೇ ಭಾಗದಲ್ಲೂ ಈ ಚಿನ್ನದ ಜಿಂಕೆಯನ್ನು ಕಂಡಿಲ್ಲ. ಇದು ಬಹುಶಃ ಮಾಯೆ ಅಥವಾ ಯಾರಾದರೂ ಹಾಕಿದ ಬಲೆಯೇ ಆಗಿರಬಹುದು. ಈ ಪ್ರಾಣಿಯ ಹಿಂದೆ ಹೋಗಬಾರದು ಪ್ರಭು, ನಾವು ಬಲೆಗೆ ಬೀಳಬಾರದು ಎಂದು ಲಕ್ಷ್ಮಣನು ರಾಮನ ಬಳಿ ಅಂಗಲಾಚುತ್ತಾನೆ. ಲಕ್ಷ್ಮಣನ ಈ ಮಾತು ಕೇಳಿದ ರಾಮನು ಮನಸ್ಸಿನಲ್ಲಿ, ಓಹ್, ಈ ಲಕ್ಷ್ಮಣ ನನ್ನ ಈ ಜನ್ಮದ ಧ್ಯೇಯವನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾನೆ.
ಅವನು ಪ್ರತಿ ಬಾರಿಯೂ ನನ್ನನ್ನು ಹೀಗೆಯೇ ತಡೆದರೆ ನಾನು ಹೇಗೆ ರಾವಣನನ್ನು ಹೇಗೆ ಕೊಲ್ಲಲಿ, ಈ ಅವತಾರವನ್ನು ಹೇಗೆ ಮುಗಿಸಲಿ ಎಂದು ತನ್ನೊಳಗೆ ತಾನು ಯೋಚನೆ ಮಾಡುತ್ತಾನೆ. ಹೀಗೆ ಯೋಚಿಸುತ್ತಾ, ಓ ಲಕ್ಷ್ಮಣ, ಬಹುಶಃ ನಮಗೆ ದೇವಲೋಕದ ಕೆಲವು ರಹಸ್ಯಗಳು ತಿಳಿದೇ ಇಲ್ಲದಿರಬಹುದು. ಬಹುಶಃ ಇದು ಅಂತಹದೇ ಆಗಿರಬಹುದು. ನೀನು ಇಲ್ಲಿಯೇ ಕಾದು ಸೀತೆಯನ್ನು ನೋಡಿಕೊಳ್ಳಬೇಕು. ನಾನು ಹೋಗಿ ಅದು ನಿಖರವಾಗಿ ಏನೆಂದು ಕಂಡುಹಿಡಿಯುತ್ತೇನೆ ಎನ್ನುತ್ತಾ ಹೀಗೆ ಸಾಗಿದ. ಜಿಂಕೆ ಸಾಗಿದ ದಿಕ್ಕಿಗೆ ರಾಮನು ಹೊರಡುತ್ತಾನೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.